Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ ಐದನೇ ತಾರೀಕು ಅತ್ಯದ್ಭುತವಾಗಿ ದಶಮಿಯು ಬಂದಿದೆ. ಪಾಪಹರ ದಶಮಿ ಅಂತ ಕೂಡ ನಾವು ಹೇಳ್ತೀವಿ. ಮನುಷ್ಯನಿಗೆ ಬರುವ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ, ಗೊತ್ತೋ ಗೊತ್ತಿಲ್ಲದೋ ನಮಗೆ ತಪ್ಪು ಮಾಡಿಬಿಡ್ತೀವಿ, ಪಾಪಗಳನ್ನು ಮಾಡ್ತೀವಿ, ಅದೆಲ್ಲ ಕೂಡ ನಮಗೆ ಕ್ಷಮಿಸಬೇಕು ಸ್ವಾಮಿ ಅಂತ ಹೇಳಿದ್ರೆ ಈ ಒಂದು ದಿನಗಳಲ್ಲಿ ಬರುವಂಥ ವಿಶೇಷವಾದ ತಿಥಿ ವಾರಗಳು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ದಿನಗಳಲ್ಲಿ ನಮ್ಮ ಶಕ್ತಿಯ ಅನುಸಾರ ಏನಾದರೂ ದಾನ ಧರ್ಮ ಮಾಡಬಹುದು. ದಾನ ಧರ್ಮ ಮಾಡೋದು ಅಂದರೆ ನಿರ್ಗತಿಕರಿಗೆ ದಾನ ಧರ್ಮ ಮಾಡಬೇಕು. ಏನು ಇಲ್ಲದೆ ಇರುವಂಥವರಿಗೆ ಹೊಟ್ಟೆ ಹಸಿದಾಗ ಅನ್ನಕ್ಕೆ ಎಷ್ಟು ಬೆಲೆ ಇರುತ್ತೋ ಆ ಥರ ಪ್ರತಿಯೊಬ್ಬರಿಗೂ ಕೂಡ ಅದರ ಅಗತ್ಯ ಇದೆ ಅಂದಾಗ ಮಾತ್ರ ನಾವು ಕೊಟ್ಟಾಗ ಅದರ ಬೆಲೆ ಜಾಸ್ತಿ ಆಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ ನೀವೇನಾದರೂ ಮಾಡಬಹುದು. ಗುರುವಾರ ಬಂದಿದೆ, ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ತುಂಬ ಜನಕ್ಕೆ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳು, ದೇವರ ಆಶೀರ್ವಾದ, ದೇವರ ಒಂದು ಶಾಪ, ಇವೆರಡೂ ಕೂಡ ನಾವು ತುಂಬ ಮುಖ್ಯವಾಗಿ ಪರಿಗಣನೆಗೆ ತಗೊಳ್ತೀವಲ್ವ. ಆದರೆ ಗುರುವಿನ ಆಶೀರ್ವಾದ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೋ ಹಾಗೆ ಗುರುವಿನ ಶಾಪ ಕೂಡ ಅಷ್ಟೇ ತಟ್ಟು ಬಿಡುತ್ತೆ ನಮಗೆ. ಗೊತ್ತೋ ಗೊತ್ತಿಲ್ಲದೋ ನಾವು ಯಾರಿಗಾದರೂ ಏನೋ ಒಂದು ಮಾಡಿರ್ತೀವಿ. ಹಿರಿಯರು, ಮಾರ್ಗದರ್ಶಿಗಳು ಇವರೆಲ್ಲರೂ ಕೂಡ ನಮಗೆ ಗುರುಗಳ ಸ್ಥಾನದಲ್ಲೇ ಇರ್ತಾರೆ. ಅವ್ರಿಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಾವು ನಡ್ಕೊಂಡಿರ್ತೀವಿ, ಆದರೆ ನಮಗೆ ಗೊತ್ತಿರೋದಿಲ್ಲ. ಈ ಥರ ಸಂದರ್ಭಗಳು ನಮಗೆ ಈಗ ಗುರುವಾರ ಬಂದಿದೆ ಹಾಗೂ ದಶಮಿ ಬಂದಿ ಬಂದಿರೋದ್ರಿಂದ ಈ ದಿನ ನೀವು ಏನಾದರೂ ದಾನ ಮಾಡಬಹುದು. ಕಡಲೆಕಾಳನ್ನು ಗುರುಬಲ ಹೆಚ್ಚಾಗೋದಕ್ಕೆ ನಾವು ಕಡಲೆಕಾಳನ್ನು ದಾನವಾಗಿ ಮಾಡಬಹುದು. ಮನೆಯಲ್ಲಿ ನೀವು ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಸ್ವಾಮಿ ಫೋಟೋ ಇಟ್ಟು ಈ ದಿನಗಳಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಇಪ್ಪತ್ತೊಂದು ನಲವತ್ತೆಂಟು ಕಡಲೆಕಾಳನ್ನು ನೆನೆಸ್ಬಿಟ್ಟು ಹಾರ ಮಾಡಿ ದೇವ್ರಿಗೆ ಅರ್ಪಿಸಬಹುದು. ಹಾಗೆ ಕಡಲೆಕಾಳನ್ನು ನೆನೆಸ್ಬಿಟ್ಟಿದ್ದೆ ನೀವು ಒಂದು ಮೊಳಕೆ ಕಟ್ಟಿಬಿಟ್ಟು ಹಸುವಿಗೆ ತಿನ್ನಿಸಬಹುದು, ಯಾರಿಗಾದರೂ ದಾನ ಮಾಡಬಹುದು. ಈ ಥರ ದಾನ ಮಾಡಿದಾಗ ಗುರುಬಲ ಜಾಸ್ತಿ ಆಗುತ್ತೆ. ಸಮಸ್ಯೆಗಳು ತುಂಬಾ ನಮಗೆ ಎಷ್ಟು ಕಡಿಮೆ ಆಗುತ್ತೆ ಅಂದರೆ ನಾವು ಆಶ್ಚರ್ಯ ಪಡುವಷ್ಟು. ಈ ರೀತಿಯ ಪರಿಹಾರಗಳು ಮಾಡಿಕೊಳ್ಳೋದ್ರಲ್ಲೇ ನಮ್ಮ ಕಷ್ಟಗಳು ಕರಗೋಗ್ಬಿಡುತ್ತೆ. ಇನ್ನು ತುಂಬ ಬೆಸ್ಟು ಮನುಷ್ಯನಿಗೆ ಒಂದು, ನಾವು ಎಷ್ಟೇ ದುಡಿತಾ ಇದ್ದರೂ ಕೂಡ ಇನ್ನು ನಮಗೆ ಹತ್ತಿರದಲ್ಲಿರುವಂಥವರು ನಮಗಿಂತ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂದರೆ ಅವ್ರನ್ನ ನೋಡಿಬಿಟ್ಟು ಅಸೂಯೆ ಪಟ್ಕೊಳ್ಳೋದು, ನಮಗಿಂತ ಕಡಿಮೆ ಸಂಬಳ ಆದರೂ ನಮಗಿಂತ ಮುಂದೆ ಹೋಗ್ತಾ ಇದ್ದಾರೆ ಅಂತಂದ್ಬಿಟ್ಟು ನಾವುಗಳು ಅಸೂಯೆ ಪಡ್ತಾ ಇರ್ತೀವಲ್ವ, ಅದರ ಎಫೆಕ್ಟ್ ಎಷ್ಟಿರುತ್ತೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಅದು ತಟ್ಟುತ್ತೆ. ಅದಕ್ಕೋಸ್ಕರ ಯಾರಿಗೂ ಯಾರೂ ಅಸೂಯೆ ಪಟ್ಕೊಳ್ಳೋದು ಬೇಕಾಗಿರೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ದೇವರ ಅನುಗ್ರಹದಿಂದ ಎಲ್ಲರೂ ಕೂಡ ಉತ್ತಮವಾಗಿ ಜೀವನ ನಡೆಸೋದಕ್ಕೆ ನಮ್ಮ ಕೈಯಲ್ಲೇ ಶಕ್ತಿಯನ್ನು ಕೊಡು ತಂದೆ ಅಂತ ನಾವು ಕೇಳ್ಕೊಳ್ತಾ ಗುರುವಾರ ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೇನಾದರೂ ಗುರುವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಶುಕ್ರವಾರದ ದಿನ ಮಾಡ್ಕೊಳ್ಬಹುದು. ಬೆಸ್ಟ್ ರಿಸಲ್ಟನ್ನು ಕೊಡುವಂಥ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇರುವಂಥದ್ದು. ನಮಗೆ ಬಿಳಿ ಸಾಸಿವೆ ಅನ್ನೋದು ಗೊತ್ತಿರುತ್ತೆ ತುಂಬ ಜನ, ಆದರೆ ಇದನ್ನು ಉಪಯೋಗ ಪಡಿಸ್ಕೊಳ್ಳೋದಿಲ್ಲ. ಬರೀ ನಾವು ಅಡುಗೆಗೆ ಬಳಸುವಂಥ ಕಪ್ಪು ಸಾಸಿವೆಯನ್ನು ಮಾತ್ರ ಬಳಸ್ಕೊಳ್ತಾ ಇರ್ತಾರೆ. ಕಪ್ಪು ಸಾಸಿವೆಯಿಂದ ಮಾಡಿಕೊಳ್ಳುವ ತಂತ್ರ ಪರಿಹಾರಗಳ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ, ಅದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ. ಆದರೆ ಬಿಳಿ ಸಾಸಿವೆಗೆ ಇನ್ನೂ ಅದರ ಎರಡರಷ್ಟು ಶಕ್ತಿ ಅನ್ನೋದು ಜಾಸ್ತಿ ಇರೋದ್ರಿಂದ ಬಿಳಿ ಸಾಸಿವೆಯನ್ನು ನೀವು ಪರಿಹಾರಕ್ಕಾಗಿ ಉಪಯೋಗ ಪಡಿಸ್ಕೊಳ್ಳಿ. ಒಂದು ಬಟ್ಲಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ನಮಗೇನು ಬೇಕಾಗಿರೋದಿಲ್ಲ. ಸ್ವಲ್ಪ ಸಾಸಿವೆ, ಬಿಳಿ ಸಾಸಿವೆಯನ್ನು ಹಾಕ್ಕೊಂಡು ಇಲಾಚಿಯನ್ನು, ಏಲಕ್ಕಿಯನ್ನು ಐದು ಹಾಕ್ಕೊಳ್ಳಿ. ಚೆನ್ನಾಗಿರುವಂಥ ಏಲಕ್ಕಿಯನ್ನು ಹಾಗೂ ಪಚ್ಚ ಕರ್ಪೂರವನ್ನು ಒಂದು ಬಿಲ್ಲೆ ಹಾಕಿದ್ರೆ ಸಾಕು. ಈ ವಸ್ತುಗಳೆಲ್ಲವೂ ಕೂಡ ಸಾಸಿವೆ ಅನ್ನೋದು ನಮ್ಮ ಮನೆಯಲ್ಲಿ ನಮಗೆ ನಮ್ಮ ಫ್ರೆಂಡ್ಸು, ಬಂಧುಗಳು ಯಾರೇ ಆಗಿರಬಹುದು, ಸ್ನೇಹಿತರು ಬಂದಿರ್ತಾರೆ, ಹೋಗಿರ್ತಾರೆ, ಅಥವಾ ನಮ್ಮ ಹತ್ತಿರದವರೇ ಬಂದು ಹೋದಾಗ ಅವರು ನಮಗೆ ದುಡ್ಡು ಕೊಡಬೇಕು, ಆದರೂ ಕೊಡ್ತಾ ಇಲ್ಲ, ಚೆನ್ನಾಗಾಗಿದ್ದಾರೆ, ನಮ್ಮನ್ನು ಸರಿಯಾಗಿ ನೋಡೋದಿಲ್ಲ, ನಮಗೆ ಹಬ್ಬ ಹರಿದಿನಗಳಿಗೆ ಕರೆಯೋದಿಲ್ಲ, ಈ ಥರ ಕಂಪ್ಲೇಂಟ್ಸ್ ಅನ್ನೋದು ಇರುತ್ತೆ. ಅವುಗಳನ್ನ ಅವರು ಒಂದು ಮನೆಯಲ್ಲೇ, ಅಂದರೆ ಅವ್ರ ಮನೆಯಲ್ಲೇ ಆಗಿರಬಹುದು, ಬಂದಾಗ ನಮ್ಮ ಮನೆಗಳಿಗೆ ಆಗಿರಬಹುದು, ಮನಸ್ಸಲ್ಲೇ ಅವರು ಹತ್ಕೊಂಡು ಹೇಳ್ಕೊಳ್ತಾ ಇರ್ತಾರೆ ಅವರ ಮನಸ್ಸಿಗೆ, ಇವ್ರು ಮಾತ್ರ ನಮ್ಮನ್ನು ಸರಿಯಾಗಿ ಟ್ರೀಟ್ ಮಾಡೋದಿಲ್ಲ, ಆದರೆ ಇವ್ರು ಚೆನ್ನಾಗಾಗಿದ್ದಾರೆ ಅಂತ. ಅದೆಲ್ಲವೂ ಕೂಡ ನಮಗೆ ತಟ್ಟುತ್ತಾ ಬರುತ್ತೆ. ಆಗ ಒಂದಿನ ತುಂಬ ಕಷ್ಟಗಳಿಗೆ ಸಿಕ್ಕಾಕ್ಕೊಳ್ತೀವಿ. ಎಲ್ಲಿ ಸಾಲಗಳು ಸುತ್ತು ಮಾಡ್ಕೊಂಡಿರ್ತೀವಿ, ಆ ಸಾಲ ತೀರಿಸುವ ಶಕ್ತಿ ಬರೋದಿಲ್ಲ. ಮನೆಯಲ್ಲಿ ತುಂಬ ಕಿರಿಕಿರಿ, ಜಗಳ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಮಕ್ಕಳು ಸರಿಯಾಗಿ ಮಾತು ಕೇಳೋದಿಲ್ಲ. ದೈವಿಕ ಶಕ್ತಿ ಅನ್ನೋದು ಆ ಮನೆಯಲ್ಲಿ ಇರೋದಿಲ್ಲ. ದೈವಿಕ ಶಕ್ತಿ ಎಲ್ಲಿ ಇರೋದಿಲ್ವೋ ಕಷ್ಟಗಳು ಜಾಸ್ತಿ ಆಗುತ್ತೆ. ಒಂಥರ ನಮಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಯಾರ ಜೊತೆನೂ ನಾವು ಸೇರೋದಿಲ್ಲ, ಮಾತಾಡೋದಿಲ್ಲ ಸರಿಯಾಗಿ. ಎಲ್ಲೇ ಸಮಾರಂಭಗಳಿಗೆ ಹೋದರೂ ಕೂಡ ಇಷ್ಟ ಆಗೋದಿಲ್ಲ. ಅಲ್ಲಿ ಅವ್ರ ಜೊತೆ ನಾವು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತಂದ್ಬಿಟ್ಟು ಮನೆಯಲ್ಲಿ ಏಳಿಗೆ ಆಗದೇ ಇರುವಂಥದ್ದು. ತುಂಬ ವರ್ಷಗಳಿಂದ ಮಕ್ಕಳಿಗೇನಾದರೂ ತಗೊಡೋಣ, ಅವ್ರನ್ನ ಲೈಫಲ್ಲಿ ಸೆಟ್ಲ್ ಮಾಡೋಣ ಅಂದರೂ ಕೂಡ ಯಾಕೋ ಆಗೋದಿಲ್ಲ. ಯಾಕೆ ಈ ರೀತಿ ನಮಗೆ ಆಗ್ತಾಯಿದೆ ಅಂತಂದ್ಬಿಟ್ಟು ಕೂಡ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅವರೆಲ್ಲರೂ ಕೂಡ ಸುಲಭ ವಿಧಾನದಲ್ಲೇ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಮೊದಲು ಸಮಸ್ಯೆಗಳನ್ನು ನಾವು ತೊಲಗಿಸ್ಬೇಕು. ಆ ಸಮಸ್ಯೆಗಳು ಹೋದಾಗ ಮಾತ್ರ ನಮಗೆ ಸುಖ ಅನ್ನೋದು ಬರುತ್ತೆ. ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸುವ ಒಂದು ಶಕ್ತಿ ಇಲ್ಲ ಅಂದರೆ ಸುಖ ಪಡುವ ಶಕ್ತಿ ಕೂಡ ದೇವರು ಕೊಡೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರ ಬಂದು ನೀವೊಂದು ಬಟ್ಲಲ್ಲಿ ಇವುಗಳನ್ನು ಹಾಕಿ ಈ ರೀತಿ ಇಡಬೇಕು.
ಜಾಸ್ತಿ ಇಡೋದಕ್ಕೇನು ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಇಟ್ಟರೆ ಸಾಕಾಗುತ್ತೆ. ಬಿಳಿ ಸಾಸಿವೆ ಬೇಗನೆ ನಮಗೆ ಒಂದು ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಕೊಡುತ್ತೆ. ಇನ್ನು ಕರ್ಪೂರ, ಪಚ್ಚ ಕರ್ಪೂರ ಅನ್ನೋದು ಯಾವ ಜಾಗದಲ್ಲಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಸ್ಥಿರವಾಗಿ ನೆಲೆಸೋದಕ್ಕೆ ಆ ಒಂದು ಜಾಗ ಅನುವು ಮಾಡಿಕೊಡುತ್ತೆ. ಯಾಕಂದರೆ ಸುಗಂಧಭರಿತವಾದ ಜಾಗ ಇರಬೇಕು ಲಕ್ಷ್ಮೀದೇವಿಗೆ, ಆಗ ಮಾತ್ರ ಅಲ್ಲಿ ಇರುವಂಥದ್ದು. ಇನ್ನು ನಮ್ಮ ದುಡ್ಡು ಕಾಸಿನ ವಿಚಾರಗಳಿಗೆ ಏನೇ ಒಂದು ಸಮಸ್ಯೆಗಳು ಬಂದರೂ ಕೂಡ ಏಲಕ್ಕಿಯನ್ನು ನಾವು ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅದಕ್ಕೋಸ್ಕರ ಏಲಕ್ಕಿಯನ್ನು ನೀವು ತಗೊಳ್ಳಿ. ಈ ವಸ್ತುಗಳು ದುಡ್ಡು ಕಾಸನ್ನು ಆಕರ್ಷಿಸುವಂತೆ ಮಾಡುತ್ತೆ, ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಮನುಷ್ಯನಿಗೆ ಬರುವಂಥ ಕಷ್ಟಗಳು ನಿಮಿಷಗಳಲ್ಲೇ ಹೋಗಲಾಡಿಸೋದಕ್ಕೆ ನಮಗೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಮಾಡುತ್ತೆ. ದುಡ್ಡು ಕಾಸಿಂದನೇ ನಮಗೆ ಕೂಡಿರುವಂಥದ್ದು. ಸಮಸ್ಯೆಗಳಾಗಿರಬಹುದು, ಒಂದು ಏನೇ ಸೆಲೆಬ್ರೇಷನ್ ಮಾಡಬೇಕು ಅಂದರೂ ಕೂಡ, ಸಂಬಂಧಗಳು ಚೆನ್ನಾಗಿರಬೇಕು ಅಂದ್ರೂ ಪ್ರತಿ ಒಂದಕ್ಕೂ ಅಷ್ಟೇ ನೀವು ನೋಡಬಹುದು. ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಮ್ಮ ತುಂಬ ಹತ್ತಿರದ ಸಂಬಂಧಿಗಳು ಕೂಡ ನಮ್ಮನ್ನು ಸರಿಯಾಗಿ ಮಾತಾಡಿಸೋದಿಲ್ಲ, ನಮ್ಮ ಮನೆಗಳಿಗೂ ಬರೋದಿಲ್ಲ, ಅವ್ರ ಮನೆಗೂ ನಮ್ಮನ್ನು ಕರೆಯೋದಿಲ್ಲ. ಈ ಥರ ಎಲ್ಲ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನೋಡಿರ್ತೀವಿ. ಯಾಕಂದರೆ ಈಗಿನ ಕಾಲದಲ್ಲಿ ದುಡ್ಡು ಅನ್ನೋದು, ದುಡ್ಡಿಗಿರುವ ಬೆಲೆ ಮನುಷ್ಯನಿಗೆ ತುಂಬ ಕಡಿಮೆ ಆಗಿಬಿಟ್ಟಿದೆ. ಆ ಸಂಪಾದನೆ ನಾವು ಮಾಡುವ ರೀತಿ ಕೂಡ ಜಾಸ್ತಿ ಆಗಬೇಕು. ಈ ಮೂರು ವಸ್ತುಗಳನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಮಾರನೇ ದಿನ ನೀವು ಇದನ್ನು ಸುಡಬೇಕು. ಸುಟ್ಬಿಟ್ಟು ಎಲ್ಲಾದರೂ ಗಿಡಗಳ ಹತ್ರ ಹಾಕಬೇಡಿ, ಮನೆಯ ಹೊರ್ಗಡೆ ಸುಡಬೇಕಾಗುತ್ತೆ. ಸುಟ್ಬಿಟ್ಟು ನೀವು ಡಸ್ಟ್ಬಿನ್ಗೆ ಹಾಕಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.